Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಬೆಳಿಗ್ಗೆನೆ ನಮಗೆ ಈ ಲಾಂಗ್ ಸಿಗ್ನಲ್, ಮಿಡ್ ಸಿಗ್ನಲ್ ಮೇಲೇ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ಅಂದರೆ ID 3ಯಲ್ಲಿ ನಮಗೆ ಬೈ ಸಿಗ್ನಲ್ ಕೊಡ್ತು. ID 3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ನಮಗೆ 30 ಮಿನಿಟ್ಸ್ ಇರುತ್ತೆ. ಸೊ ID 3ಯಲ್ಲಿ ನಮಗೆ ಬೆಳಿಗ್ಗೆ 9:30ಯಲ್ಲಿ ನಮಗೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಸೊ ಇಲ್ಲಿ ನಾವು ಬೈ ಕೊಡ್ತು, ಬಟ್ ನಮಗೆ ಇಂಟ್ರಾ ವೀಕಲ್ಲಿ ನಮಗೆ ಯಾವುದೇ ಬೈ ಸಿಗ್ನಲ್ ಸಿಕ್ಕಿಲ್ಲ. ಏನಕ್ಕೆ ಅಂದರೆ ಇದು ಬಂದು ನಮಗೆ ಸೈಡ್ ವೇಸಲ್ಲೇ ಮಾರ್ಕೆಟ್ ಮೂವ್ ಆಗ್ತಾನೆ ಇತ್ತು. ಸೊ ಸೈಡ್ ವೇಸ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಒಂದು ಸೈಡ್ ನಾವು ಟ್ರೇಡನ್ನು ತಗೊಳ್ಳೋಕ್ಕೆ ರಿಸ್ಕಿ ಎಂಟ್ರಿ ಆಗಿರುತ್ತೆ. ಸೊ ಅದರಿಂದ ನಾವು ಇವತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವುದೇ ಟ್ರೇಡನ್ನು ತಗೊಳ್ಳಿಲ್ಲ. ಸಮ್ ಫರ್ದರ್ ಕೆಲವು ಸ್ಟಾಕ್ಸಲ್ಲಿ ನಾನು ಟ್ರೇಡನ್ನು ಮಾಡಿದೆ. ಸೊ ಯಾವೆಲ್ಲ ಸ್ಟಾಕ್ಸಲ್ಲಿ ನಾವು ಟ್ರೇಡನ್ನು ಮಾಡಿದ್ವಿ, ಯಾವೆಲ್ಲ ಸ್ಟಾಕ್ಸನ್ನು ನಾವು ನಮ್ಮ ಒಂದು What's app ಗ್ರೂಪಲ್ಲಿ ನಾವು ಹಾಕಿದ್ವಿ ಅಂತ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಜಸ್ಟ್ ಇವಾಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಜಸ್ಟ್ ಅನಾಲಿಸಿಸ್ ಥರ ಒಂದು ಮಾಡ್ತಾ ಹೋಗೋಣ. ಸೊ ನಾವು ನಿಫ್ಟಿಯಲ್ಲಿ ನೋಡೋದಾದರೆ, ನಿಫ್ಟಿಯಲ್ಲಿ ನೋಡಿ ನಮಗೆ ಒಂದು 2 ದಿನದಿಂದ ಮಾರ್ಕೆಟ್ ಬಂದು ಈ ರೇಂಜಲ್ಲೇ ಇತ್ತು. ಮಾರ್ಕೆಟ್ ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ರೇಂಜಲ್ಲೇ ಇತ್ತು. ಸೊ ಅದರಿಂದ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ನಮಗೆ ಅಪ್ಸೈಡ್ಗೆ ಮೂವ್ ಆಗಬೇಕಂದ್ರೆ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅಥವಾ ಡೌನ್ ಸೈಡ್ ಟ್ರೇಡ್ ಮಾಡೋದಾದ್ರೆ ಈ ಪರ್ಪಲ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಆವಾಗ ಮಾತ್ರ ನಾವು ಪುಟ್ ಸೈಡ್ ಟ್ರೇಡ್ ತಗೊಂತೀವಿ, ಈ ಮೇಲ್ಗಡೆ ಕ್ಲೋಸ್ ಆದರೆ ನಾವು ಕಾಲ್ ಸೈಡ್ ಟ್ರೇಡ್ ತಗೊಂತೀವಿ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ. ಬಟ್ ಇವತ್ತು ನಮಗೆ ಅಪ್ಸೈಡ್ಗೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಅದೇ ರೀತಿ ID 3ಯಲ್ಲೂ ಕೂಡ ನಮಗೆ ಬೈ ಕೊಡ್ತು. ಬಟ್ ಇಲ್ಲಿ ಏನು ಅಬ್ಸರ್ವ್ ಮಾಡಬೇಕಂದ್ರೆ ನಿಫ್ಟಿ ಇನ್ನ ಸೈಡ್ ವೇಸ್ ಅಂತಾನೆ ತೋರಿಸ್ತಾ ಇದೆ. ಅಂದ್ರೆ ಈ ವೈಟ್ ಲೈನ್ ಇದೆಯಲ್ಲ, ಸೊ ಸೈಡ್ ವೇಸ್ ಅಂತಾನೆ ತೋರಿಸ್ತಾ ಇದೆ. ಸೊ ಈ ರೀತಿ ಇದ್ದಾಗ ನಮಗೆ ಕಾಲ್ ಸೈಡ್ ನಾವು ಟ್ರೇಡ್ ತಗೊಬೇಕು ಅಂದ್ರೆ ಈ ಸೈಡ್ ವೇಸ್ ಬಂದು ನಮಗೆ ಇಲ್ಲಿ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ಅಂದ್ರೆ ಸೈಡ್ ವೇಸ್ ಇವಾಗ ಮುಗ್ದಿದೆ ಅಂತ ಬಂದಾಗ ಸೊ ಅವಾಗ ನಾವು ಫರ್ದರ್ ನಾವು ಕಾಲ್ ಸೈಡ್ ಟ್ರೇಡ್ ಅನ್ನ ತಗೊಬೋದು. ಸೊ ಹಾಗಾದ್ರೆ ನಾವು ಸೋಮವಾರಕ್ಕೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನೋಡಿದ್ರೆ, ಸ್ವಲ್ಪ ಝೂಮ್ ಕಡಿಮೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸೋಮವಾರಕ್ಕೆ ನಮಗೆ ಇಲ್ಲಿ ಸೈಡ್ ವೇಸ್ ಇರೋದ್ರಿಂದ ಫರ್ದರ್ ನಮಗೆ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಇಲ್ಲಿ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದ್ರೆ, ಸೊ ಅವಾಗ ನಾವು ಕ್ಲಿಯರ್ ಆಗಿ ನಾವು ಕಾಲ್ ಕಡೆ ಟ್ರೇಡ್ ಅನ್ನು ತಗೊಬೋದು. ಅಥವಾ ಸ್ವಲ್ಪ ಡೌನ್ ಬಂದು ಬಾಟಮ್ ಅಲ್ಲಿ ಯಾವ್ದಾದ್ರು ಒಂದು ಜಿಗ್ಜಾಗ್ ಅಥವಾ ಟೈನಿ ಜಿಗ್ಜಾಗ್ ಅಥವಾ ಎಡ್ಜ್ ಪಾಯಿಂಟ್ ಆದ್ರೆ, ಈ ಪರ್ಪಲ್ ಲೈನ್ ಹತ್ರ ಬಂದ್ರೆ ಅಥವಾ ಈ ಗ್ರೀನ್ ಲೈನ್ ಹತ್ರ ಬಂದು ಯಾವ್ದಾದ್ರು ಒಂದು ಟೈನಿ ಜಿಗ್ಜಾಗ್ ಅನ್ನ ಮಾಡಿದ್ರೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಯಾವ್ದಾದ್ರು ಒಂದು ಜಿಗ್ಜಾಗ್ ರೀತಿ ಬಂದ್ರೆ, ಸೊ ಅವಾಗ ನಾವೇನ್ ಮಾಡ್ಬೋದು, ಕಾಲ್ ಆಪ್ಷನ್ ಎಂಟ್ರನ್ನ ತಗೊಬೋದು. ಏನಕ್ಕೆ ಅಂದ್ರೆ ನೋಡಿ, ಆಲ್ರೆಡಿ ಮಾರ್ಕೆಟ್ ಬಂದು ಬೈಯಿಂಗ್ ಸೆಂಟಿಮೆಂಟ್ ಅಲ್ಲೇ ಇದೆ, ಜೊತೆಗೆ ಸೈಡ್ ವೇಸು ಕೂಡ ಇದೆ. ಸೊ ಈ ರೀತಿ ಇದ್ದಾಗ ಮಾರ್ಕೆಟ್ ಡೌನ್ ಬಂದು ಒಂದು ಟೈನಿ ಜಿಗ್ಜಾಗ್ ಬಂದ್ರೆ, ಸೊ ಅಲ್ಲಿಂದ ಫರ್ದರ್ ನಮಗೆ ಅಪ್ಸೈಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಅಥವಾ ಮೇಲ್ಗಡೆ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗಿ ಮೇಲ್ಗಡೆ ಇದ್ರ ಮೇಲ್ಗಡೆ ಈ ಲಾಸ್ಟ್ ಪ್ರೀವಿಯಸ್ ಇದೆಯಲ್ಲ, ಸೊ ಇದ್ರ ಮೇಲ್ಗಡೆ ಏನಾದರೂ ಕ್ಲೋಸ್ ಆದ್ರೆ, ಸೊ ಅವಾಗ ಈ ಸೈಡ್ ವೇಸ್ ಇರೋದು ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದ್ರೆ, ಸೊ ಅವಾಗ ನಾವು ಕಾಲ್ ಕಡೆ ಟ್ರೇಡನ್ನ ತಗೊಬೋದು. ಇದು ನಮಗೆ ಸೋಮವಾರಕ್ಕೆ ನಿಫ್ಟಿಯಲ್ಲಿ. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಇವತ್ತು ಬ್ಯಾಂಕ್ ನಿಫ್ಟಿಲೂ ಕೂಡ ನಮಗೆ ಬೆಳಿಗ್ಗೆನೆ ಇಲ್ಲಿ ID 3 speed signal ನಮಗೆ ಬೈ ಕೊಡ್ತು. ಬಟ್ ಇಲ್ಲಿ ಬೈ ಕೊಟ್ಟಾಗ ಈ ಪರ್ಪಲ್ ಲೈನ್ ಹತ್ರ ಎಡ್ಜ್ ಪಾಯಿಂಟ್ ಆಗ್ತಾ ಇತ್ತು. ಸೊ ಅದರಿಂದನೇ ಎಡ್ಜ್ ಪಾಯಿಂಟ್ ಆಗಿ ಮಾರ್ಕೆಟ್ ಫರ್ದರ್ ಡೌನ್ ಬಂತು. ಮತ್ತೆ ಇಲ್ಲಿಂದ ನಮಗೆ ಅಪ್ಸೈಡ್ಗೆ ಮೂವ್ ಆಗಿ ಇಲ್ಲಿ ಒಂದು ಪರ್ಪಲ್ ಲೈನ್ ಮೇಲೆ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಯ್ತು. ಈ ಬಾಟಮಲ್ಲೂ ಕೂಡ ಏನಾಯಿತು ಅಂತ ನಾವು ID 1 ID 2 ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ID 2 ಅಲ್ಲಿ ಏನಾಯಿತು ಅಂದರೆ, ಅದೇ ಟೈಮಲ್ಲಿ ಇದು ಬೈ ಕೊಟ್ಟಾಗ ನೋಡಿ, ಬಾಟಮಲ್ಲಿ ಒಂದು ಟೈನಿ ಸಿಗ್ಜಾಗ್ ಬಂತು, ಕಾಣಿಸ್ತಾ ಇದೆಯಾ? ಈ ಟೈನಿ ಸಿಗ್ಜಾಗ್ ಬಂದಾಗ ಮಾರ್ಕೆಟ್ ಇಲ್ಲಿಂದ ಅಪ್ಸೈಡ್ಗೆ ಮೂವ್ ಆಯ್ತಾ ಹೋಯ್ತು. ಇದು ನಮಗೆ ID 3 ಅಲ್ಲಿ ತೋರಿಸ್ತಾ ಇಲ್ಲ, ಬಟ್ ID 2 ಅಲ್ಲಿ ನಮಗೆ ID 2 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 15 ಮಿನಿಟ್ಸ್ ಇರುತ್ತೆ. ಎಷ್ಟು ಹೇಳಿ? ಒಂದು ಕ್ಯಾಂಡಲ್ ಬಂದು 15 ಮಿನಿಟ್ಸ್ ಇರುತ್ತೆ. ನೋಡಿ, ಇಲ್ಲಿಂದ ಮೂವ್ ಆಗಿ ನಮಗೆ ID 3 ಕೂಡ ಬೈ ಕೊಟ್ಟಿದೆ. ಇಲ್ಲಿ ರೈಟ್ ಸೈಡ್ ಅಬ್ಸರ್ವ್ ಮಾಡಿ ನೀವು, ಇಲ್ಲಿ ನಮಗೆ ಗ್ರೀನ್ ಲೈನ್ ಮೇಲ್ಗಡೆ ಈ ಕ್ಯಾಂಡ್ಲು ಕ್ಲೋಸ್ ಆಗಿದೆ, ಬಟ್ ಇಲ್ಲಿ ಪರ್ಪಲ್ ಲೈನ್ ಮೇಲ್ಗಡೆ ಕ್ಯಾಂಡ್ಲು ಕ್ಲೋಸ್ ಆಗಿಲ್ಲ. ಓಕೆ, ಇದನ್ನು ನೀವು ಅಬ್ಸರ್ವ್ ಮಾಡಬೇಕಾಗಿರೋಂಥದ್ದು. ಏನಕ್ಕೆ ಅಂದರೆ, ಈ ಪರ್ಪಲ್ ಲೈನ್ ಮೇಲ್ಗಡೆನೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಆವಾಗ ನಮಗೆ ಬ್ಯಾಂಕ್ ನಿಫ್ಟಿಲಿ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇರುತ್ತೆ ಅಪ್ಸೈಡ್ಗೆ. ಇದು ಕ್ಲೋಸ್ ಆಗಲಿಲ್ಲ ಅಂದರೆ ಮಾರ್ಕೆಟಲ್ಲಿ ಸ್ವಲ್ಪ ನಮಗೆ ಡೌನ್ ಸೈಡ್ ಬಂದು ಮತ್ತೆ ಅಪ್ ಸೈಡ್ ಹೋಗಿ ಮತ್ತೆ ಎಡ್ಜ್ ಪಾಯಿಂಟ್ ಹತ್ರ ಬಂದು, ಸೊ ಮತ್ತೆ ಡೌನ್ ಬಂದು, ಸೊ ಈ ರೀತಿ ನಮಗೆ ಅಪ್ ಆ್ಯಂಡ್ ಡೌನ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇನ್ ಕೇಸ್ ನಮಗೆ ಸೋಮವಾರ ಏನಾದರೂ ಸ್ವಲ್ಪ ಗ್ಯಾಪ್ ಅಪ್ ಆಗಿ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಈ ಪ್ರೀವಿಯಸ್ ಡೈನಾಮಿಕ್ ಕಾಷನ್ ಮೇಲ್ಗಡೆನೂ ಕೂಡ ನಮ್ಗೆ ಕ್ಲೋಸ್ ಆಗಬೇಕು. ಸೊ ಈ ರೀತಿ ಆದಾಗ ಸೊ ಅವಾಗ ನಾವು ಫರ್ದರ್ ನಾವು ಕಾಲ್ ಕಡೆ ಟ್ರೇಡನ್ನು ತೊಗೊಬೋದು. ಇನ್ ಕೇಸ್ ಗ್ಯಾಪ್ ಡೌನ್ ಆಗಿ ಮಾರ್ಕೆಟ್ ಏನಾದರೂ ಡೌನ್ ಬಂದರೆ, ಇಲ್ಲಿ ಎಡ್ಜ್ ಪಾಯಿಂಟ್ ಏನಾದರೂ ಬಂದರೆ, ಅಥವಾ ನಾನು ನಿಫ್ಟಿಲಿ ಹೇಳಿದಾಗೆ ಯಾವ್ದಾದ್ರು ಟೈನಿ ಸಿಗ್ಜಾಗ್ ಬಂದರೆ, ಸೊ ಅಲ್ಲಿಂದ ಮಾರ್ಕೆಟ್ ರಿವರ್ಸಲ್ ಆಗಿ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ಇನ್ನೂ ಫರ್ದರ್ ಡೌನ್ ಬಂದು ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಸೊ ಅವಾಗ ನಮ್ಗೆ ಕ್ಲಿಯರ್ ಸೆಲ್ ಕೊಟ್ಟಿದೆ, ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಈ ಮೂರು ಪಾಸಿಬಿಲಿಟಿನ ನಾವು ಸೋಮವಾರಕ್ಕೆ ನೋಡ್ಬೋದು ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಆಯಿತು. ಹಾಗಾದ್ರೆ ಇವತ್ತು ನಾವು ಯಾವೆಲ್ಲ ಸ್ಟಾಕ್ಸಲ್ಲಿ ನಾವು ಟ್ರೇಡ್ ಮಾಡಿದ್ವಿ ಅಂತ ನಾವು ನೋಡ್ತಾ ಹೋದರೆ, ನಾವು ಮೊದಲನೇ ಸ್ಟಾಕ್ಸಲ್ಲಿ ನಾವು ಟ್ರೇಡ್ ಮಾಡಿದ್ದು ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇವತ್ತು ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲಿ ಏನೇನೆಲ್ಲ ಆಯಿತು ಅಂತ ನಾವು ನೋಡ್ತಾ ಹೋದರೆ, ನಮಗೆ ಬೆಳಿಗ್ಗೆ 9:32 ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ? ಬೆಳಿಗ್ಗೆ ನಮಗೆ 9:32 ಅಲ್ಲಿ ನಮಗೆ ಕೋಲ್ಗೇಟ್ ಪಾಲ್ಮಾಲಿವ್ ಸ್ಟಾಕಲ್ಲಿ ನಮಗೆ ಬೈ ಆಪರ್ಚುನಿಟಿ ಸಿಕ್ಕಿದೆ. ಸೊ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋರು 9:32 ಅಲ್ಲಿ ಎಂಟ್ರಿನ ತಗೊಬೋದು ಅಂತ ನಾನು ಹೇಳಿದ್ದೆ. ಇಲ್ಲಿ ತೋರಿಸ್ತೀನಿ ನೋಡಿ ನಾನು ನಿಮಗೆ ಚಾರ್ಟಲ್ಲಿ. ನೋಡಿ, ಈ ಒಂದು ಸ್ಟಾಕ್ ಕೋಲ್ಗೇಟ್ ಪಾಲ್ಮಾಲಿವ್ ಏನಿದೆ, ಈ ಸ್ಟಾಕ್ಸಲ್ಲಿ ನಮಗೆ 9:30ಯಲ್ಲಿ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಸೊ ಅದೇ ಟೈಮಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ಈ ಕ್ಯಾಂಡಲ್ ನಮಗೆ 9:55 ಅಲ್ಲಿ ಕ್ಲೋಸ್ ಆಗುತ್ತೆ. ನೋಡಿ, ಇಂಟ್ರಾ ವೀಕ್ ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 1 ಅವರ್ ಇರುತ್ತೆ. ಸೊ ಫಸ್ಟ್ ಕ್ಯಾಂಡಲ್ ನಮಗೆ ಯಾವಾಗಲೂ ಕ್ಲೋಸ್ ಆಗೋದು 9:55 ಅಲ್ಲಿ. ಈ 9:30ಯಲ್ಲಿ ಈ ಕ್ಯಾಂಡಲ್ ಕ್ಲೋಸ್ ಆದಾಗ ಇಲ್ಲಿ ನಾವು ಏನಾದರೂ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೋಸ್ಕರ ನಾವು ಈ ಒಂದು ಸ್ಟಾಕ್ಸನ್ನು ನಾವು ನೋಡೋದಾದ್ರೆ ಇಲ್ಲಿ ನಾವು ಎಂಟ್ರನ್ನ ತಗೊಬೋದು. ಅಥವಾ ನಾವು ಟ್ರೇಡಿಂಗ್ ಪರ್ಪಸ್ಗೋಸ್ಕರ ಮಾಡೋದಿದ್ರೆ ಈ ಕ್ಯಾಂಡಲ್ ಕ್ಲೋಸ್ ಆದಾಗ, ಅಂದರೆ 9:55 ಅಲ್ಲಿ ಕ್ಲೋಸ್ ಆದಾಗ, ಸೊ ಅವಾಗ ನಾವು ಟ್ರೇಡಿಂಗಲ್ಲಿ ನಾವು ಈ ಸ್ಟಾಕ್ಸನ್ನು ಪಿಕ್ ಮಾಡ್ಬೋದು. ಸೊ ಅದನ್ನೇ ನಾನು ಗ್ರೂಪಲ್ಲಿ ಹಾಕಿರೋದು, ನೀವು ಅಬ್ಸರ್ವ್ ಮಾಡಿ. ಇಲ್ಲಿ 9:32 ಅಲ್ಲಿ ನಾನು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೋಸ್ಕರ ನೀವು 9:32 ಅಲ್ಲಿ ಬೈ ಮಾಡ್ಬೋದು ಅಂತ ಹೇಳಿದೆ. ಬಟ್ ಟ್ರೇಡಿಂಗ್ ಮಾಡೋದಾದರೆ ನೀವು 9:56 ಅಲ್ಲಿ ನಾನು ಅಪ್ಡೇಟ್ ಮಾಡಿದೆ. 9:56 ಅಲ್ಲಿ ಯಾವಾಗ ಈ ಕ್ಯಾಂಡ್ಲ್ ನಮಗೆ ಕ್ಲೋಸ್ ಆಯಿತು ನೋಡಿ, ಈ ಕ್ಯಾಂಡ್ಲ್ ನಮಗೆ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆಯಿತು, 9:55 ಕ್ಲೋಸ್ ಆಯಿತು. ಸೊ ಆವಾಗ ನಾನು ಟ್ರೇಡಿಂಗ್ಗೆ ಈ ಒಂದು ಸ್ಟಾಕ್ಸನ್ನು ಬೈ ಮಾಡಿ ಅಂತ ಹೇಳಿದೆ. ಸೊ ನಮಗೆ ಈ ಸ್ಟಾಕ್ಸಲ್ಲಿ ಇಲ್ಲಿ ನಾವು ಎಂಟ್ರಿ ತಗೊಂಡಾಗ ಮಾರ್ಕೆಟ್ ಪ್ರೈಸ್ ಬಂದು ಅರೌಂಡ್ ನಮಗೆ 3506 ನಡೀತಾ ಇತ್ತು. ಮಾರ್ಕೆಟ್ ನೋಡಿ ನಮಗೆ 3536ವರೆಗೂ, ನಮಗೆ 36, 37ವರೆಗೂ ಕೂಡ ಹೋಗಿತ್ತು ಮಾರ್ಕೆಟಲ್ಲಿ. ಸೊ ಮೋರ್ ದೆನ್ ನಾವು 30+ ಪಾಯಿಂಟ್ಸನ್ನು ನಾವು ಈ ಒಂದು ಸಿಂಗಲ್ ಟ್ರೇಡ್ನಲ್ಲಿ ನಾವು ಟ್ರೇಡನ್ನು ಮಾಡಿದ್ವಿ. ಬಟ್ ಇನ್ನೂ ನಮಗೆ ಎಕ್ಸಿಟ್ ಕೊಟ್ಟಿಲ್ಲ. ಬಟ್ ನಾವಿಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಪ್ರಾಫಿಟನ್ನು ಯಾವಾಗ ಸೆಕ್ಯೂರ್ ಮಾಡ್ಕೊಂಡ್ವಿ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ನಮಗೆ ಕೋಲ್ಗೇಟ್ ಪಾಲ್ಮಾಲಿವ್ ಸ್ಟಾಕ್ಸಲ್ಲಿ ನಮಗೆ 251ನಲ್ಲಿ ನಮಗೆ DOMBOTS ಬಂತು. ಸೊ ಇದು ಬಂದರೆ ಏನಂದರೆ ಇಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಅರ್ಥ. ಅಂದರೆ ನಮಗೆ ಪ್ರಾಫಿಟ್ ಆಗಿದ್ದಾಗ 251ನಲ್ಲಿ ನಾವು ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಈ ಒಂದು ಸ್ಟಾಕ್ಸಲ್ಲಿ ನಾವು ಇನ್ಫಾರ್ಮನ್ನು ಮಾಡಿದ್ವಿ. ಅಂದರೆ ಈ ಟಾಪಲ್ಲಿ ಇದ್ದಾಗ ನಮಗೆ ಮಾರ್ಕೆಟಲ್ಲಿ ಇಲ್ಲಿ ನೀವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು, ಅಂದರೆ ಶಿಫ್ಟ್ ಓವರ್ ಮಾಡ್ಕೊಳ್ಳೋದು. ಸೊ ಇಲ್ಲಿ ನಮಗೆ ಪ್ರಾಫಿಟ್ ಸೆಕ್ಯೂರ್ ಆಯಿತು ಈ ಒಂದು ಸ್ಟಾಕ್ಸಲ್ಲಿ. ಸೊ ಅದೇ ರೀತಿ ನೆಕ್ಸ್ಟ್ ಯಾವ ಸ್ಟಾಕ್ಸಲ್ಲಿ ನಾವು ಟ್ರೇಡ್ ಮಾಡಿದ್ವಿ ಅಂದರೆ ನೋಡಿ, ಅದಾದ ನಂತರ ನೆಕ್ಸ್ಟು 10 o'clock 8 ಮಿನಿಟ್ಸಲ್ಲಿ ನಮಗೆ ಟಾಟಾ ಮೋಟಾರ್ಸನ್ನು ನಾವು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೋಸ್ಕರ ಬೈ ಮಾಡ್ಬೋದು ಅಂತ ನಾವು ಗ್ರೂಪಲ್ಲೇ ಹಾಕಿದ್ವಿ. ಸೊ ಅದು ಟಾಟಾ ಮೋಟಾರ್ಸಲ್ಲೂ ಏನಾಯಿತು ಅಂತ ಒಂದು ಸಲ ನೋಡ್ಬಿಡೋಣ. ನೋಡಿ, ಟಾಟಾ ಮೋಟಾರ್ಸ್ ಬಂದು ನಮಗೆ 10 o'clock ಅಂದರೆ ಇಲ್ಲಿ ಅರೌಂಡ್ ಇಲ್ಲಿ ಬೈ ಮಾಡಿದ್ದು, ಅಂದರೆ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ. ಸೊ ಇಲ್ಲಿ ನಾವು ಟಾಟಾ ಮೋಟಾರ್ಸನ್ನು ಬೈ ಮಾಡಿದ್ದು. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆಯಿತು. ಟಾಟಾ ಮೋಟಾರ್ಸಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೋಸ್ಕರ ಈ ಸ್ಟಾಕ್ಸನ್ನು ಕೂಡ ಉತ್ತಮವಾಗಿ ಪ್ರಾಫಿಟನ್ನು ಮಾಡಿದ್ವಿ ಟಾಟಾ ಮೋಟಾರ್ಸಲ್ಲಿ. ಅದಾದ ನಂತರ ನೆಕ್ಸ್ಟ್ ಸ್ಟಾಕ್ಸ್ ಯಾವುದು ಅಂದರೆ, ನೆಕ್ಸ್ಟ್ ಸ್ಟಾಕ್ ಬಂದು ನಮಗೆ ನೋಡಿ, ಅದಾದ ನಂತರ ನೆಕ್ಸ್ಟು PL ಅಲ್ಲಿ ನಮಗೆ ID3 speed signal buy ಕೊಟ್ಟಾಗ PL ಅಲ್ಲಿ ನಾವು 10:40ಯಲ್ಲಿ ನಾವು ಬೈ ಮಾಡಿದ್ದು. ಸೊ ಅದನ್ನು ಕೂಡ ನೋಡೋಣ PL ಸ್ಟಾಕನ್ನು. ನೋಡಿ, PL ಸ್ಟಾಕಲ್ಲಿ ಇದ್ದೀನಿ. ಇದು ನಮಗೆ ಇಲ್ಲಿ ನಮಗೆ ಬೈ ಕೊಟ್ಟಿದ್ದು 10:40ಯಲ್ಲಿ. ಸೊ 10:30ಯಲ್ಲಿ ಬೈ ಕೊಟ್ಟಿತ್ತು, 10:40ಯಲ್ಲಿ ನೋಡಿದ್ದು ಈ ಸ್ಟಾಕ್ಸನ್ನು. ಸೊ ಇಲ್ಲಿ ನಾವು ಎಂಟ್ರನ್ನ ತಗೊಂಡ್ವಿ. ಏನಕ್ಕೆ ಅಂದರೆ ನಮಗೆ ಇಲ್ಲಿ ಮಿಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಿತ್ತು. ಆಲ್ರೆಡಿ ನಮಗೆ ಮಿಡ್ ಸಿಗ್ನಲ್ ಬೈ ಕೊಟ್ಟಿರೋದ್ರಿಂದ ನಮಗೆ ಅಂಟಿಲ್ ಅನ್ಲೆಸ್ ನಮಗೆ ಈ ಲಾಂಗ್ ಸಿಗ್ನಲ್ವರೆಗೂ ಮಾರ್ಕೆಟ್ ಮೂವ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಏನಕ್ಕೆ ಅಂದರೆ ನಮ್ಮ ಒಂದು ಡೈನಾಮಿಕ್ ಲೈವ್ನಲ್ಲಿ ಒಂದು ಡೈನಾಮಿಕ್ ಕಾಜನಿಂದ ಇನ್ನೊಂದು ಡೈನಾಮಿಕ್ ಕಾಜನ್ವರೆಗೆ ಮಾರ್ಕೆಟ್ ರೀಚ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದೇ ರೀತಿಯೇ ಆಗೋದು ಮಾರ್ಕೆಟಲ್ಲಿ. ಸೊ ಅದರಿಂದ ಏನಾಯಿತು, ನಾವು ಇದು ಬೈ ಕೊಟ್ಟಾಗ ಇಲ್ಲಿ ನಾವು ಎಂಟ್ರನ್ನ ತಗೊಂಡ್ವಿ. ಸೊ ಇದು ಯಾವಾಗ ಇಲ್ಲಿ ಬಂತು ಮಾರ್ಕೆಟ್, ಸೊ ಇಲ್ಲಿ ನೀವು ಎಕ್ಸಿಟನ್ನು ಮಾಡ್ಕೊಳ್ಳಿ ಅಂತ ಹೇಳಿದೆ. 9 ಇದು ಎಕ್ಸಿಟ್ ಹೇಳಿದಾಗ ನಮಗೆ ಮಾರ್ಕೆಟಲ್ಲಿ ಎಷ್ಟಾಗಿತ್ತು ಟೈಮು, ಒಂದು ನಿಮಿಷ ನೋಡಿ, 12:45ಲ್ಲಿ 12:44 ಕಾಣಿಸ್ತಾ ಇದೆಯಾ ನೋಡಿ. Who buy PL stock for trading, exit your position with profit. ಇದು ಬಂದು 12:45ಲ್ಲಿ, ಅಂದರೆ ನಾವು ಎಂಟ್ರಿ ತಗೊಂಡಿದ್ದು 10:40ಯಲ್ಲಿ. ನೋಡಿ, PL ಅಲ್ಲಿ ನಾವು 10:40ಯಲ್ಲಿ ಎಂಟ್ರನ್ನ ತಗೊಂಡ್ವಿ, 12:40ಯಲ್ಲಿ ಎಕ್ಸಿಟನ್ನು ಮಾಡಿದ್ವಿ.
ನೋಡಿ, ಇಲ್ಲಿ ನಾವು ಒಂದು ಕಾಲ್ ಆಪ್ಷನ್ ಎಂಟ್ರಿನ ತಗೊಂಡ್ವಿ. ಸೊ ಇಲ್ಲಿ 12:40 ಆಗಿತ್ತು. ಸೊ ಆ ಟೈಮಲ್ಲಿ ನಾವು ಇಲ್ಲಿ ಎಕ್ಸಿಟನ್ನು ಮಾಡ್ಕೊಂಡ್ವಿ. ಸೊ ಇದು PL ಆಯಿತು. ಇದಾದ ನಂತರ ನೆಕ್ಸ್ಟ್ ಇನ್ಯಾವ ಸ್ಟಾಕ್ಸಲ್ಲಿ ಇತ್ತು ಅಂದರೆ ಗೇಲ್ ಸ್ಟಾಕಲ್ಲಿ ಕೂಡ ನಾವು ಒಂದು ಬೈಯಿಂಗ್ ಆಪರ್ಚುನಿಟಿ ಇತ್ತು ಇದರಲ್ಲೂ ಕೂಡ. ಸೊ ಅದನ್ನು ಕೂಡ ನಾನು ನಿಮಗೆ ಸಿಂಪಲಾಗಿ ತೋರಿಸ್ಬಿಡ್ತೀನಿ. ನೋಡಿ, ಗೇಲ್ ಸ್ಟಾಕಲ್ಲೂ ಕೂಡ ನಮಗೆ ಗೇಲ್ ಸ್ಟಾಕಲ್ಲಿ ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಇಲ್ಲಿ ಎಂಟ್ರಿನ ತಗೊಂಡ್ವಿ. ಸೊ ಇದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಇದು ಕೂಡ ಉತ್ತಮವಾಗಿ ನಮ್ಗೆ ಪ್ರಾಫಿಟನ್ನು ಕೊಡುತ್ತೆ ಇವತ್ತು ಗೇಲ್ ಸ್ಟಾಕಲ್ಲಿ. ಸೊ ಅದಾದ ನಂತರ ನೆಕ್ಸ್ಟ್ ಸ್ಟಾಕ್ ಯಾವುದು ಅಂದರೆ, ಲಾಸ್ಟ್ ಸ್ಟಾಕ್ಸಲ್ಲಿ ನಾವು ಟ್ರೇಡ್ ಮಾಡಿದ್ದು ಯಾವುದು ಅಂದರೆ, ಇದು ಅದು ಬಂದು ಶ್ರೀರಾಮ್ ಫೈನಾನ್ಸಲ್ಲಿ ನಾವು 2 ಗಂಟೆ 30 ನಿಮಿಷದಲ್ಲಿ ನಾವು ಟ್ರೇಡನ್ನು ತಗೊಂಡ್ವಿ. ಎಷ್ಟು? 2 ಗಂಟೆ 30 ನಿಮಿಷದಲ್ಲಿ ನಾವು ಈ ಒಂದು ಶ್ರೀರಾಮ್ ಫೈನಾನ್ಸಲ್ಲಿ ನಾವು ಟ್ರೇಡನ್ನು ತಗೊಂಡ್ವಿ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ಜಾಗದಲ್ಲಿ ನಾವು ಟ್ರೇಡನ್ನು ತಗೊಂಡ್ವಿ ಅಂತ. ನೋಡಿ, 2:30ಯಲ್ಲಿ ನಮಗೆ ಈ ಕ್ಯಾಂಡ್ಲು ಯಾವಾಗ ಕ್ಲೋಸ್ ಆಯಿತು, 2:30ಯಲ್ಲಿ ಈ ಕ್ಯಾಂಡ್ಲು ಕ್ಲೋಸ್ ಆಗಿದ್ದು. ಸೊ ಇದು ಕ್ಲೋಸ್ ಆದಾಗ ನಾವು ಇಲ್ಲಿ ಎಂಟ್ರಿನ ತಗೊಂಡ್ವಿ. ಮಾರ್ಕೆಟ್ ನಮಗೆ ಅರೌಂಡ್ ಆ ಒಂದು ರೇಂಜಲ್ಲೇ ಇದೆ. ಬಟ್ ಇದು ನಮಗೆ ನೆಕ್ಸ್ಟ್ ಮಾರ್ಕೆಟಲ್ಲಿ ನೆಕ್ಸ್ಟ್ ಟ್ರೇಡಿಂಗ್ ಡೇಯಲ್ಲಿ ಇದು ಸ್ವಲ್ಪ ಅಪ್ಸೈಡ್ಗೆ ಹೋಗೋ ಚಾನ್ಸಸ್ ಇದೆ. ಈ ಶ್ರೀರಾಮ್ ಫೈನಾನ್ಸ್ ಏನಿದೆ ಈ ಸ್ಟಾಕ್ ನಮಗೆ ಸೋಮವಾರಕ್ಕೆ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇದೆ. ಸೊ ಅದರಿಂದ ನಾವು ಇದರಲ್ಲಿ ಕಾಲ್ ಪೊಸಿಷನ್ ಹಾಗೆ ಹೋಲ್ಡ್ ಮಾಡಿದ್ದೀವಿ. ನೋಡಿ, ಇದು ಕೋಲ್ಗೇಟ್ ಪಾಲ್ಮೋಲಿವಲ್ಲಿ ನಮಗೆ DMBOTS ಬಂದಾಗ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡಿದ್ದು. ಸೊ ಅದೇ ರೀತಿ ನಮಗೆ ನೆಕ್ಸ್ಟ್ ಡೇಗೆ, ನೆಕ್ಸ್ಟ್ ಟ್ರೇಡಿಂಗ್ ಡೇಗೆ ನಾವು ಈ ಕೋಲ್ಗೇಟ್ ಪಾಲ್ಮೋಲಿವ್ ಮತ್ತು ಶ್ರೀರಾಮ್ ಫೈನಾನ್ಸ್ ಇವೆರಡು ಸ್ಟಾಕ್ಸನ್ನು ನಾವು ನೆಕ್ಸ್ಟ್ ಟ್ರೇಡಿಂಗ್ ಡೇಗೆ ಹೋಲ್ಡ್ ಮಾಡಿ, ಕೀಪ್ ಹೋಲ್ಡ್ ಮಾಡಿ ಅಂತ ನಾವು ಅಪ್ಡೇಟನ್ನು ಮಾಡಿದ್ದೀವಿ. ಇದು ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ಇವತ್ತಾದಂತಹ ಆ್ಯಕ್ಟಿವಿಟೀಸ್. ಸೊ ಇದಿಷ್ಟು ಸ್ಟಾಕ್ಸ್ಗಳು ನಮಗೆ ಇವತ್ತು ನಾನು ಏನೆಲ್ಲ ಸ್ಟಾಕ್ಸ್ಗಳನ್ನ ಹೇಳಿದೆ. ಸೊ ಇದಿಷ್ಟು ಇವತ್ತು ನಮ್ಮ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಆದಂತಹ ಆ್ಯಕ್ಟಿವಿಟೀಸ್ ಬಂದು. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.